ಹಾಯ್, ನಮಸ್ಕಾರ.
Hi, hello, hi, super super.
ನೋಡಿ, ಓಕೆ, ಜರಿ ಫಾಲ್ಸಿಗೆ ನಮ್ಮ ಫ್ರೆಂಡ್ಸ್ ಜೊತೆ ಹೋಗಿದ್ವಿ. ಹೇಗಿದೆ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಒಂದು ಒಪಿನಿಯನ್ ತಗೊಳೋಣ. ಇವರು ನಮ್ಮ ಜೊತೆ ಬಂದಿದ್ರು. ನೋಡಿದ್ರಲ್ಲ ರೋಡ್ ಹೇಗಿದೆ ಅಂತ ಹೇಳ್ಬಿಟ್ಟು. ನನಗೆ ವಿಡಿಯೋ ಮಾಡೋದಕ್ಕೂ ಆಗ್ತಾ ಇಲ್ಲ, ಆ ರೀತಿ ಜರ್ಕೊಡುತ್ತೆ ಗಾಡಿ. Jhari Falls ಬಗ್ಗೆ ನಮ್ಮ ಫ್ರೆಂಡ್ಸ್ ಏನು ಹೇಳ್ತಾರೆ ಕೇಳೋಣ.
Chikmagalur ಬಂದಿದ್ದು ಇದೇ ಫಸ್ಟ್ ಟೈಮು. ಮಳೆ ಕಡಿಮೆ ಇರೋದ್ರಿಂದ ಓಡಾಡಕ್ಕೆ ತುಂಬ ಅನುಕೂಲ ಆಯಿತು. ಸೂಪರ್ ಆಗಿದೆ, ಎಲ್ಲರೂ ಬಂದು ವಿಸಿಟ್ ಮಾಡಿ ಸರ್.
ಸರ್, ನೀವೇನು ಹೇಳ್ತೀರಾ?
ಓಕೆ, ಈಗ ನಾವು ಚಿಕ್ಕಮಗಳೂರಿಂದ ಈ ಕಡೆ Jhari Falls ಹೋಗೋಣ ಅಂತ ಬಂದ್ವಿ. Jhari Falls ಬಗ್ಗೆ ತುಂಬ ವೀಡಿಯೋಗಳಲ್ಲಿ, ತುಂಬ ಯೂಟ್ಯೂಬಲ್ಲಿ ನೋಡಿದ್ದ ಅನುಭವ ಇತ್ತು. ಆದರೆ ಇದೇ ಮೊದಲ ಬಾರಿಗೆ ಅಲ್ಲಿ ಬಂದು ಸ್ಥಳದಲ್ಲಿ ಬಂದ ಮೇಲೆ Jhari Falls ನೀರು ಇದೆ ನಿಮಗೆ ಅಂದರೆ ಮೇಲಿಂದ ನೀರು ಹರಿಯುತ್ತೆ, ಆಕಾಶದಿಂದ ನೀರು ಬೀಳ್ತಾ ಇದೆ ಅನ್ನೋ ಥರ ಫೀಲ್ ಆಗುತ್ತೆ. ತುಂಬ ಖುಷಿ ಆಗುತ್ತೆ. ಆ ಸಂತೋಷನ, ಖುಷಿನ ಹೇಗೆ ವ್ಯಕ್ತಪಡಿಸ್ಬೇಕು ಅನ್ನೋದು ಗೊತ್ತಾಗಲ್ಲ. ಅದನ್ನು ಯಾವುದೇ ಪದಗಳಿಂದ ವರ್ಣನೆ ಮಾಡೋಕ್ಕಾಗಲ್ಲ. ಬೆಳಗ್ಗೆ ನಾವು ಟಿಫನ್ ಮಾಡ್ಕೊಂಡು ಬಂದ್ವಿ. ಅದನ್ನ ನೋಡಿದ ತಕ್ಷಣ ಟಿಫನ್ ಇನ್ನೂ ಜಾಸ್ತಿ ತಿಂದಂಗೆ ಅನುಭವ ಆಯಿತು. ಆದರೆ ಟ್ರಾವೆಲಿಂಗ್ ಇದೆಯಲ್ವಾ, ಈ ರೋಡಲ್ಲಿ ಬರ್ತಾ ಇರ್ಬೇಕಾದ್ರೆ ಟಿಫನ್ ಎಲ್ಲ ಎಲ್ಲೋಯ್ತು ಅನ್ನೋದು ಗೊತ್ತಾಗ್ತಾ ಇಲ್ಲ. ಈಗ ಮತ್ತೆ ಊಟ ಮಾಡ್ಬೇಕನ್ಸುತ್ತೆ. ಬಟ್ Jhari Falls ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿದೆ. ಪ್ರತಿಯೊಬ್ಬರು ತಪ್ಪದೆ ಇಲ್ಲಿ ದತ್ತಪೀಠ, ಬಾಬಾ ಬುಡನ್ಗಿರಿ, ಮಾಣಿಕ್ಯಧಾರ, ಮುಳ್ಳಯ್ಯನಗಿರಿಗೆ ಬರ್ತೀರಲ್ವಾ, ತಪ್ಪದೆ Jhari Falls ಬಂದು ಒಂದು ಒಳ್ಳೆ ಅನುಭವ ಸಿಗುತ್ತೆ. ಖುಷಿ ಅಂತೂ ಅದ್ಭುತ, ಅದನ್ನ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. Thank you.